ರೇಣುಕಾಚಾರ್ಯರ ಜೀವನ ತತ್ವ ಸಿದ್ಧಾಂತಗಳನ್ನು ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ರಾಯಚೂರು ಗ್ರೇಡ್ 2 ತಹಸೀಲ್ದಾರ್ ಭೀಮರಾಯ ಹೇಳಿದರು. ಇಂದು ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ರಾಯಚೂರು ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಹಾಗೂ ಯುಗಮಾನೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂಬ ಸಂದೇಶವನ್ನು ರೇಣುಕಾಚಾರ್ಯರು ಸಾರಿದ್ದಾರೆ. ಎಲ್ಲ ಧರ್ಮದವರು ಸಾಮರಸ್ಯದಿಂದ ಬದುಕಬೇಕು. ಭಾರತದ ಪುಣ್ಯ ಭೂಮಿಯಲ್ಲಿ ಹಲವಾರು ಧರ್ಮಗಳು ಜನ್ಮ ಪಡೆದು ಮಾನವರ ಐಹಿಕ ಉದ್ಧಾರಕ್ಕೆ ಹಾಗೂ ಅಲೌಕಿಕ ಪ್ರಾಪ್ತಿಗೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿವೆ ಎಂದರು.
ಜಯ ಮಂಗಲಂ ಜಯ ನಮಃ
ಪಾರ್ವತಿ ಶಿವ ಮಹಾದೇವ. ಶಾಂತಿ ಶಾಂತಿ.
ಓಂ ಪೂರ್ಣಮದಃ
ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ.
ಶ್ರೀ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಮಾನವ ಧರ್ಮಕ್ಕೆ ಧರ್ಮದಿಂದಲೇ ವಿಶ್ವಕ್ಕೆ ಧರ್ಮದಿಂದಲೇ ವಿಶ್ವಕ್ಕೆ ಸಾಂಬ ಜಯ ನಮಃ.
ಜೈ. ಜಯವಾಗಲಿ. ಶಾಂತಿ. ಶಾಂತಿ.
ಭೂಮಿ ಆರಂಭದಲ್ಲಿ ಎಲ್ಲಿ ಈ ಭೂಮಿ ಮೇಲೆ ಯುಗಗಳು ಪ್ರಾರಂಭಕ್ಕಿಂತ ಮುಂಚೆ ಅಲ್ಲಿಂದ ಆರಂಭ ಈ ಭೂಮಿ ಅನ್ನೋ ಕಲ್ಪನೆ ಎಲ್ಲಿಂದ ಹುಟ್ಟಿತೋ ಇಲ್ಲಿವರೆಗೂ ಕೂಡ ಇದಕ್ಕೆ ನಾವು ಪುಣ್ಯ ಭೂಮಿ ಅಂತಾನೆ ಹೆಸರು ವಹಿಸಲಾಗಿರ್ತಕ್ಕಂಥದ್ದು. ಯಾಕಂದ್ರೆ ಇಲ್ಲಿ ಹುಟ್ಟೋದೇ ಒಂದು ಪುಣ್ಯ. ಅಂಥದ್ರಲ್ಲಿ ಇಂಥ ಭೂಮಿಯಲ್ಲಿ ಹುಟ್ಟಿ ಜೀವನ ನಡೆಸಿ ಜೀವನದ ತತ್ವಾದರ್ಶವನ್ನು ನಮ್ಮೆಲ್ಲರಿಗೂ ಬೆಳಗಿರ್ತಕ್ಕಂಥ ಮಹಾಶರಣರ ಜೀವನ ಸಾಗಿಸಿ ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡಿದ್ದಾರೆ. ಅಂತ ಮಹನೀಯರಲ್ಲಿ ಜಗದ್ಗುರು ರೇಣುಕಾಚಾರ್ಯರು ಒಬ್ಬರಂದ್ರೆ ತಪ್ಪೇನಲ್ಲ. ಯಾಕಂದ್ರೆ ನಾನು ನೋಡ್ತಾ ಇದ್ದೆ, ಅಧರ್ಮದ ಜಗತ್ತು ಏನಾದರೂ ತಾಂಡವಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಧರ್ಮದ ಬಾವುಟವನ್ನು ಆರಿಸಿ ಧರ್ಮ ಮಾರ್ಗದಲ್ಲಿ ಜೀವನವನ್ನು ಸಾಗಿಸಿ ಧರ್ಮದಿಂದಲೇ ಬೆಳಕನ್ನು ಮೂಡಿಸಿರ್ತಕ್ಕಂಥ ಮಹಾಸ್ವಾಮಿಗಳು. ಹೀಗಾಗಿ ಇವ್ರ ಬಗ್ಗೆ ಹೇಳ್ಬೇಕು. ಅಗಸ್ತ್ಯ ಮುನಿಗಳಿಗೆ ಇವರು ಶಿವದೀಕ್ಷೆ ನೀಡಿರ್ತಕ್ಕಂಥದ್ದು ಸಿದ್ಧಾಂತ ಶಿಖಾಮಣಿಯನ್ನು ನಾನು ಯಾಕಂದ್ರೆ ಡಿಗ್ರಿ ಕಾಲೇಜ್ ಓದ್ತಿರುವಾಗ ನಾನು ಓದಿದ್ದು ನೆನಪು. ಹೀಗಾಗಿ ಜ್ಞಾನದ ಬೆಳಕನ್ನ ಸಾಗಿಸಿರ್ತಕ್ಕಂಥ ಮಹನೀಯರ ಬಗ್ಗೆ ಈಗಾಗಲೇ ಉಪನ್ಯಾಸಕರು ನೀಡ್ತಾರೆ. ಹೀಗಾಗಿ ಸರ್ಕಾರದ ವತಿಯಿಂದ, ಜಿಲ್ಲಾಡಳಿತದ ವತಿಯಿಂದ ಸಮಾಜಕ್ಕಾಗಲಿ ಅಥವಾ ಸರ್ವ ಜನಾಂಗಕ್ಕಾಗಲಿ ಅವರ ಸರ್ಕಾರದ ಅಗತ್ಯ ಸವಲತ್ತುಗಳ ಏನಾದರೂ ಇದ್ದಲ್ಲಿ ನಾವು ಜಿಲ್ಲಾಡಳಿತ ತಮ್ಮ ಪರವಾಗಿ ಇರ್ತೀವಿ. ತಮ್ಮ ಯಾವುದೇ ಕಾರ್ಯಕ್ರಮಗಳಿಗೆ ನಮ್ಮ ಜಿಲ್ಲಾಡಳಿತದ ವತಿಯಿಂದ ತಮಗೆ ಬೆಂಬಲ ಇರುತ್ತದೆ ಅನ್ನೋದ ಈ ಸಂದರ್ಭದಲ್ಲಿ ಭರವಸೆಯನ್ನು ನೀಡುತ್ತಾ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಶುಭ ಹಾರೈಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ನಾನು ಚಾಲನೆ ನೀಡ್ತಾ ಇದ್ದೇನೆ. ಜೈ ಕರ್ನಾಟಕ.
ಈ ವೇಳೆ ರಾಯಚೂರಿನ 108,000 ದೇವರ ಸಂಸ್ಥಾನ ಕಿಲ್ಲೆ ಬೃಹನ್ಮಠದ ಪರಮಪೂಜ್ಯ ಶಟಸ್ಥಲ ಬ್ರಹ್ಮ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿದರು. ರೇಣುಕಾಚಾರ್ಯರು ಕೇವಲ ವೀರಶೈವ ಸಮಾಜಕ್ಕೆ ಮಾತ್ರ ಸೀಮಿತವಾದವರಲ್ಲ, ಇಡೀ ಮನುಕುಲಕ್ಕೆ ಸನ್ಮಾರ್ಗವನ್ನು ನೀಡಿದವರಾಗಿದ್ದಾರೆ. ಅವರು ಸಮಾಜಕ್ಕೆ ನೀಡಿದ ಸಂದೇಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಜಗದ್ಗುರು ರೇಣುಕಾಚಾರ್ಯರು ಕಲಿಯುಗದಲ್ಲಿ ಮಾತ್ರವಲ್ಲದೆ ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗದಲ್ಲಿ ಜನಿಸಿ ನಂತರ ಕಲಿಯುಗದಲ್ಲಿ ಜನಿಸಿದ ಮಹಾತ್ಮರಾಗಿದ್ದಾರೆ. ಕಲಿಯುಗದಲ್ಲಿ ಜನಿಸಿ ರೇಣುಕಾಚಾರ್ಯರು ಕೇವಲ ವೀರಶೈವ ಸಮಾಜವನ್ನಷ್ಟೇ ಸ್ಥಾಪನೆ ಮಾಡಿಲ್ಲ, ಇಡೀ ಮನುಕುಲದ ಒಳಿತಿಗಾಗಿ ಸಂದೇಶಗಳನ್ನು ನೀಡಿದ್ದಾರೆ ಎಂದು ತಿಳಿಸಿದರು.
ಈ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ತಿಳ್ಕೊಂಡು ಒಂದು ದಸ್ತಾವೇಜನ್ನು ಇದು ಮಾಡಿಕೊಂಡು ಘೋಷಣೆ ಮಾಡಿದ ನಂತರ ಇವತ್ತು ರಾಜ್ಯದಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ಕೂಡ ಜಿಲ್ಲಾಡಳಿತದ ಪರವಾಗಿ ಜಯಂತಿಯನ್ನು ಆಚರಣೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಯಾಕೆ ಜಯಂತಿಯನ್ನು ಆಚರಣೆ ಮಾಡಿಕೊಂಡು ಬರಬೇಕು ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಅಂತ ತಿಳ್ಕೊಂಡು ನೀವೆಲ್ಲ ಕೇಳೋದಾದ್ರೆ, ಈ ಕಲಿಯುಗದಲ್ಲಿ ಹುಟ್ಟಿರ್ತಕ್ಕಂತಹ ಜಗದ್ಗುರು ರೇಣುಕಾಚಾರ್ಯರು ಅಲ್ಲ ಇವರು. ಕೃತಯುಗದಲ್ಲಿ ಏಕವಕ್ರ ಶಿವಾಚಾರ್ಯರಾಗಿ, ತ್ರೇತಾಯುಗದಲ್ಲಿ ತ್ರಿವಕ್ರ ಶಿವಾಚಾರ್ಯರಾಗಿ, ದ್ವಾಪರದಲ್ಲಿ ವಿಭೂಷಣರಾಗಿ, ಕಲಿಯುಗದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರಾಗಿ ಹುಟ್ಟಿರ್ತಕ್ಕಂತಹ ಮಹಾತ್ಮರೇ ಶ್ರೀ ಜಗದ್ಗುರು ರೇಣುಕಾಚಾರ್ಯರು. ಅವರು ವೀರಶೈವ ಧರ್ಮ ಒಂದೇ ಸ್ಥಾಪನೆ ಮಾಡಿಲ್ಲ. ವೀರಶೈವ ಧರ್ಮ ಅವರು ಸ್ಥಾಪನೆ ಮಾಡಬೇಕಂತಂದ್ರೆ ವೀರಶೈವರಿಗೆ ಆ ಸಿದ್ಧಾಂತ ಶಿಖಾಮಣಿಯನ್ನು ಉಪದೇಶ ಮಾಡಬೇಕಾಗಿತ್ತು. ಆದರೆ ಇಲ್ಲ, ಅಗಸ್ತ್ಯ ಮುನಿ ಕುಂಭ ಸಂಭವನಾಗಿರ್ತಕ್ಕಂಥ ಅಗಸ್ತ್ಯ ಮಹರ್ಷಿಯನ್ನ ನಿಮಿತ್ತ ಮಾಡಿಟ್ಟುಕೊಂಡು ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರು ಸಿದ್ಧಾಂತ ಶಿಖಾಮಣಿಯನ್ನು.
ಈ ವೇಳೆ ಉಪನ್ಯಾಸಕರಾಗಿ ಜಿಲ್ಲೆಯ ಸಿಂಧನೂರು ತಾಲೂಕಿನ ಗಿಣಿವರ ಗ್ರಾಮದ ಶ್ರೀ ಶಿವಾಚಾರ್ಯ ಶಾಸ್ತ್ರಿಗಳು ಹಿರೇಮಠ ಅವರು ಮಾತನಾಡಿದರು. ದ್ವಾಪರಯುಗದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರಾಗಿ, ಕಲಿಯುಗದಲ್ಲಿ ಶ್ರೀ ಜಗದ್ಗುರು ರೇವಣಸಿದ್ಧರಾಗಿ ಅವತರಿಸಿ ವೀರಶೈವ ಧರ್ಮ ಸಂಸ್ಥಾಪಕರಾಗಿ, ಯುಗ ಪ್ರವರ್ತಕರಾಗಿ ಧರ್ಮ ಸಂರಕ್ಷಣೆಗಾಗಿ ಜಗತ್ತಲ್ಲಿ ಶಿವಜ್ಞಾನದ ಬೆಳಕನ್ನು ಬೀರಿದರು. ಕರ್ಮವನ್ನು ಕಳೆದು ಧರ್ಮವನ್ನು ಬಿತ್ತಿ ಬದುಕನ್ನು ಬಂಗಾರಗೊಳಿಸಿದ ಕೀರ್ತಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರಿಗೆ ಸಲ್ಲುತ್ತದೆ ಎಂದರು.
ತಮ್ಮಲ್ಲಿ ಒಂದು ದೊಡ್ಡ ವಿಚಾರ ಏನು ಅಂತ ಕೇಳಿದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋದೇ, ನಾನು ಯಾವಾಗಲೂ ಕೂಡ ಹೇಳ್ತಿರ್ತೇನೆ. ಈ ಭೂಮಿ ಮೇಲೆ ಈಗ ಪದಬಳಕೆ ಹೆಂಗಾಗ್ಬಿಟ್ಟೈತಿ ಅಂತಂದ್ರೆ, ಯಾರಿಗ ಬೇಕಾದ್ರೂ ಯಾವ ಪದವನ್ನ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಎಂಥ ಪ್ರಶಸ್ತಿಗಳು ಬೇಕಾದ್ರೂ ನಾವು ತಗೊಳ್ಬೋದು, ನಾವು ಇಟ್ಕೊಳ್ಬೋದು. ಆದ್ರೆ ನೆನಪಿರಲಿ, ಈ ಪವಿತ್ರವಾಗಿರುವ ಭೂಮಿ ಮೇಲೆ ಪವಿತ್ರವಾಗಿರುವ ಧರ್ಮ ಪರಂಪರೆಯಲ್ಲಿ ಯುಗ ಪುರುಷ ಅನ್ನತಕ್ಕಂಥ ಹೆಸರನ್ನ, ಶಿವಯೋಗದ ಜ್ಞಾನವನ್ನ ನಾವು ಯಾರಿಗಾದ್ರೂ ಗುರುತಿಸಬೇಕಾಗಿತ್ತು, ಕರಿಬೇಕಾಗಿತ್ತು ಅಂತಂದ್ರೆ ಅದು ಮೊಟ್ಟ ಮೊದಲು ರೇಣುಕಾಚಾರ್ಯರಿಗೆ ಅನ್ನೋದನ್ನ ಮೊಟ್ಟ ಮೊದಲು ನೆನಪಿಟ್ಟು. ಎಷ್ಟು ಜ್ಞಾನ ಚೇತನದ ಶಿವತತ್ವ ಪರಂಪರೆಯ ಭವ್ಯ ಧರ್ಮವನ್ನ ರೇಣುಕಾಚಾರ್ಯರು ಈ ಜಗತ್ತಿನಲ್ಲಿ ಬಿತ್ತಿದರು ಅಂತ ಕೇಳಿದರೆ, ಮೂಲವಾಗಿ ನೆನಪಿಟ್ಟುಕೊಂಡ್ರಿ, ಮನುಷ್ಯರನ್ನ ಮೂಲ ಮಾಡಿಕೊಂಡು ರೇಣುಕಾಚಾರ್ಯರು ಧರ್ಮವನ್ನ ಬಿತ್ತಲಿಲ್ಲ. ಜಾತಿಯನ್ನ ತಳಹದಿ ಮಾಡಿಕೊಂಡು ರೇಣುಕಾಚಾರ್ಯರು ಜಗತ್ತಿನೊಳಗೆ ಶಿವ ತತ್ವಗಳನ್ನ ಬಿತ್ತಲಿಲ್ಲ. ಮಾನವರನ್ನ ಮೂಲ ಮಾಡಿಕೊಂಡಲ್ಲ, ಮಾನವೀಯತೆಯ ತಳ ಪರಂಪರೆಯಲ್ಲಿ ಜ್ಞಾನವನ್ನು ಕೊಟ್ಟವರು ಜಗದ್ಗುರು ರೇಣುಕಾಚಾರ್ಯರು. ಬಹುಶಃ ಎಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಅಂತಂತ ಕೇಳಿದ್ರೆ.
ಕಾರ್ಯಕ್ರಮಕ್ಕೂ ಮುಂಚೆ ನಗರದ ಮಂಗಳವಾರಪೇಟೆ ಹಿರೇಮಠದಿಂದ ಬೈಪಾಸ್ವರೆಗೆ ಮೆರವಣಿಗೆ ತೆರಳಿ ನಂತರ ಬೈಪಾಸ್ ರಸ್ತೆಯ ಜಗದ್ಗುರು ರೇಣುಕಾಚಾರ್ಯರ ವೃತ್ತದಿಂದ ವೀರಶೈವ ಕಲ್ಯಾಣ ಮಂಟಪದವರೆಗೆ ಬೈಕ್ ರ್ಯಾಲಿ ಮೂಲಕ ರೇಣುಕಾಚಾರ್ಯರ ಭಾವಚಿತ್ರ ಮೆರವಣಿಗೆ ಜರುಗಿತು. ಇದೇ ಸಂದರ್ಭದಲ್ಲಿ ಸೋಮವಾರಪೇಟೆ ಹಿರೇಮಠದ ಪರಮಪೂಜ್ಯ ಶಟಸ್ಥಲ ಬ್ರಹ್ಮ ಶ್ರೀ ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಂಗಳವಾರಪೇಟೆ ಹಿರೇಮಠದ ಪರಮಪೂಜ್ಯ ಶಟಸ್ಥಲ ಬ್ರಹ್ಮ ಶ್ರೀ ವೀರಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸಮಾಜದ ಜಿಲ್ಲಾಧ್ಯಕ್ಷರಾದ ಶರಣಭೂಪಾಲ್ ನಾಡಗೌಡ ಸೇರಿದಂತೆ ಇತರರು ಇದ್ದರು.